ಹಲೋ ಮಕ್ಕಳೇ ಹಾಗೂ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ, ಇಲ್ಲಿ ತನಕ ನಾನು ಬರೀ 10ನೇ ತರಗತಿ ಸಂಬಂಧ ಆಗಿ ವಿಡಿಯೋಗಳನ್ನು ಮಾಡ್ತಿದ್ದೆ. ಇಂದು ನಾನು 5ನೇ ತರಗತಿ, 8ನೇ ತರಗತಿ ಮತ್ತು 9ನೇ ತರಗತಿಯ ಮೌಲ್ಯಾಂಕನದ ಬಗ್ಗೆ ಕೆಲವೊಬ್ಬರು ಡೌಟ್ ಐತಿ, ಅದ್ರ ಬಗ್ಗೆ ಕೂಡ ವಿಡಿಯೋ ಮಾಡಿದರೆ ಭಾಳಷ್ಟು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ತಪ್ಪದೆ ಸ್ಕಿಪ್ ಮಾಡಿ ನೋಡಿ. ಈ ವಿಡಿಯೋದಲ್ಲಿ ನಾನು ಏನು ಹೇಳ್ತಪ್ಪ ಅಂತಂದ್ರೆ, 5ನೇ ತರಗತಿ ಮತ್ತು 8ನೇ ತರಗತಿ ಹಾಗೂ 9ನೇ ತರಗತಿ ಮೌಲ್ಯಾಂಕನದ ಬಗ್ಗೆ ಹೊಸ ರೂಲ್ಸ್ ಬಿಟ್ರು. ಅದನ್ನು ಯಾವ ಥರ ಎಕ್ಸಾಮ್ ನಡೆಸ್ತಾನೆ, ಯಾವ ಥರ ಮಾರ್ಕ್ಸು ಮತ್ತು ಫಲಿತಾಂಶ ಯಾವ ರೀತಿ ಹೊರಡಿಸ್ತಾನೆ ಅನ್ನೋದನ್ನು ಐದನೇ ಸಪ್ರೇಟ್ ಸಪ್ರೇಟ್ ಹೇಳ್ತಾನೆ. ಅದನ್ನು ವಿಡಿಯೋದಲ್ಲಿ ಮೇಲೆ ಫೋಟೋ ಹಾಕಿ, ಅಂದ್ರೆ ಗೌರ್ಮೆಂಟ್ ಏನು ಇನ್ಸ್ಟ್ರಕ್ಷನ್ ಕೊಟ್ಟರು ನೋಡ್ರಿ, ಅದನ್ನು ಬಿಟ್ಟಿದ್ದಲ್ಲದೆ ಮತ್ತು ನನ್ನ ಮಾತಿನಲ್ಲಿ ನಿಮ್ಗೆ ಅರ್ಥ ಆಗೋ ರೀತಿ ಹೇಳುವಂಥ ಪ್ರಯತ್ನ ಮಾಡ್ತೀನಿ. ಬೆಂಬಲಿಸಿ ಅಂತ ಹೇಳ್ತಾ, ನಾನು ಹೇಳಿದ್ನಲ್ಲ, ಏನೇ ಹೇಳಿದ್ರು ಮುಂಚೆ ಒಂದು ಕೊಟೇಶನ್ ಮೂಲಕ ಪ್ರಾರಂಭ ಮಾಡ್ತೀನಿ. ಇವತ್ತಿನ ಕೊಟೇಶನ್ ಏನಪ್ಪ ಅಂತಂದ್ರೆ, "The power of concentration is only key to the treasure house of knowledge." ಅಂದ್ರೆ ಕಾನ್ಸಂಟ್ರೇಷನ್ ಅಂದರೆ ಏಕಾಗ್ರತೆ, ಅಂದರೆ ಏಕಾಗ್ರತೆ ಶಕ್ತಿ ಏನಪ್ಪ ಅಂತಂದ್ರೆ is only key to the treasure house of the knowledge. ಅಂದ್ರೆ ನಿಮ್ಗೆ ಏನಾರ ಜ್ಞಾನ ಬೆಳಿಬೇಕಾಗಿತ್ತು, ನೀವು ಇದೊಂದು ಪುಸ್ತಕ ಐತಂದ್ರೆ ಈ ಪುಸ್ತಕದಲ್ಲಿರೋ ಜ್ಞಾನ ಏನಾದರೂ, ಈ ಪುಸ್ತಕದಲ್ಲಿರೋ ಇದ್ರಾಗಿರೋ ನಾಲೆಜ್ ಎಲ್ಲಷ್ಟು ನಿಮ್ಮ ತಲೆಗೆ ಹೋಗ್ಬೇಕಾಗಿತ್ತಪ್ಪ ಅಂತಂದ್ರೆ, ನಿಮ್ಮ ತಲೆಯಲ್ಲಿ ಗಾಡ್ರೇಜ್ ಥರ ತುಂಬಬೇಕಾಗಿತ್ತಪ್ಪ ಅಂತಂದ್ರೆ, ಒಂದೇ ಒಂದು ಮೆಥಡ್ ಏನಪ್ಪ ಅಂತಂದ್ರೆ ಏಕಾಗ್ರತೆ. ಏಕಾಗ್ರತೆಗೋಸ್ಕರ, ಏಕಾಗ್ರತೆಯಿಂದ ಅಧ್ಯಯನ ಮಾಡಿದಾಗ ಮಾತ್ರ ನಮ್ಮಲ್ಲಿ ನಾಲೆಜ್ ಎಂಬುದು ಬರಕ್ಕೆ ಸಾಧ್ಯ. ನಾವೇನಾರ ಬರೀ ಔಪಚಾರಿಕವಾಗಿ ಚಂಚಲ ಮನಸ್ಸಿನಿಂದ ಏನಾರ ಅಧ್ಯಯನ ಮಾಡಿದಪ್ಪ ಅಂದ್ರೆ ನಮ್ಮ ಹತ್ರ ನಾಲೆಜ್ ಬರಕ್ಕೆ ಯಾವುದೇ ಯಾವುದೇ ಥರ ಸಾಧ್ಯ ಇಲ್ಲ. ನೀವು ಏನೇ ವಿಷಯನಾದರೂ ಕೂಡ, ಯಾವುದೇ ವಿಷಯನಾದರೂ ಕೂಡ ಏಕಾಗ್ರತೆ, ಸಮಚಿತ್ತದಿಂದ ಅಧ್ಯಯನ ಮಾಡೋದು ಭಾಳ ಮುಖ್ಯ ಆಗುತ್ತೆ. ಅದು ಸಹ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಫಾರ್ ಎಕ್ಸಾಂಪಲ್, ಸ್ವಾಮಿ ವಿವೇಕಾನಂದನವರು ಒಂದು ಲೈಬ್ರರಿಗೆ ಹೋಗ್ತಿರ್ತಾರೆ. ಲೈಬ್ರರಿಗೆ ಹೋದಲ್ಲಿ ಡೈಲಿ ಒಂದೊಂದು ಪುಸ್ತಕ ಎಕ್ಸ್ಚೇಂಜ್ ಮಾಡ್ಕೊಂತಿರ್ತಾರೆ. ಅಂದರೆ ಡೈಲಿ ಒಂದು ಬುಕ್ ಅಧ್ಯಯನ ಮಾಡೋದು, ವಾಪಸ್ ಇಟ್ಟು ಬರೋದು, ಡೈಲಿ ಒಂದು ಬುಕ್ ಅಧ್ಯಯನ ಮಾಡೋದು, ಇಷ್ಟು ಬರೋದು. ಆ ಲೈಬ್ರರಿಯನಿಗೆ ಅವರು ಡೈಲಿ ಒಂದು ಬುಕ್ ಇರ್ತಿರಲ್ಲ, ಡೈಲಿ ಒಂದು ಬುಕ್ ರೆಫರ್ ಮಾಡ್ತಾರೆ, ಓದ್ತಾರ ಅಂತೇಳಿ ಡೌಟ್ ಬಂದು ಒಂದಿನ ಕೇಳಿದಾಗ, ಅವರು ಎಲ್ಲೋ ಒಂದು ಬುಕ್ಕನ್ನು ಯಾವತ್ತೋ ಯಾವತ್ತೋ ಒಂದು ಬುಕ್ಕದಲ್ಲಿ ಎಷ್ಟನೇ ಪೇಜಿನಲ್ಲಿ ಏನು ಕೇಳೇನಂದ್ರೂ ಕೂಡ ಆನ್ಸರ್ ಮಾಡ್ತಾರೆ. ಅಂದ್ರೆ ಅವ್ರು ಅಷ್ಟು ಬುಕ್ಕದ ಸಾಮರ್ಥ್ಯ, ಜ್ಞಾನವನ್ನು ತಮ್ಮ ತಲೆಯಲ್ಲಿ ತುಂಬ್ಕೊಂಡಾರಪ್ಪ ಅಂತಂದ್ರೆ, ಅವ್ರು ಅಧ್ಯಯನ ಮಾಡಿದ ರೀತಿ ಯಾವ ರೀತಿಯಪ್ಪ ಅಂತಂದ್ರೆ, ಕಾನ್ಸಂಟ್ರೇಷನ್ ಅಂದರೆ ಏಕಾಗ್ರತೆಯಿಂದ ಅಧ್ಯಯನ ಮಾಡಿ. ಈಗಿನ ವಿದ್ಯಾರ್ಥಿಗಳು ಏನು ಮಾಡ್ತಪ್ಪ ಅಂತಂದ್ರೆ, ಈ ಕಡೆ ಮೊಬೈಲ್ ನೋಡ್ತಿರ್ತಾರೆ, ಈ ಕಡೆ ಓದ್ತಿರ್ತಾರೆ. ಬರೀ ಈಗಿನ ವಿದ್ಯಾರ್ಥಿಗಳೆಲ್ಲ ಬರೀ ಮೊಬೈಲ್ಗೆ ಅಡಿಕ್ಟ್ ಆಗಿಬಿಟ್ರು ಆಲ್ಮೋಸ್ಟ್ ಆಲ್. ಅದನ್ನು ಕಡಿಮೆ ಮಾಡಬೇಕು. ಮತ್ತು ಅದೇ ರೀತಿ ಯಾವುದೇ ರೀತಿ ಅಧ್ಯಯನ ಮಾಡೋ ಸಂದರ್ಭದಲ್ಲಿ ಯಾವುದೇ ರೀತಿ ಅಡಚಣೆಗಳು ಮನೆಯಿಂದ ಕೂಡ ಬರಬಾರ್ದು. ಆ ಥರ ಇದ್ದಾಗ ಮಾತ್ರ ನೀವು ಓದಿದ್ದು ನಿಮ್ಮ ತಲೆಯಲ್ಲಿ ಇರುತ್ತಂತ ಹೇಳ್ತಾ, ಈ ವಿಡಿಯೋದ ಮೇನ್ ಕಾನ್ಸೆಪ್ಟ್ 5ನೇ ತರಗತಿ, 8ನೇ ಮತ್ತು 9ನೇ ತರಗತಿಗೆ ಮೌಲ್ಯಾಂಕನದ ಬಗ್ಗೆ ಮಾಹಿತಿ.
ಮೊದಲನೇದಾಗಿ 5ನೇ ತರಗತಿ SA 2 ಅಂದ್ರೆ ಸಮೇಟಿವ್ ಅಸೈನ್ಮೆಂಟ್ 2 ಅಂತೇಳಿ ಕರಿತೀವಿ. ಅವ್ರು ಸಮೇಟಿವ್ ಅಸೈನ್ಮೆಂಟನ್ನ ಬೋರ್ಡ್ ಎಕ್ಸಾಮ್ ಆಗಿ ಕನ್ಸಿಡರ್ ಮಾಡ್ತಾರೆ. ಬೋರ್ಡ್ ಎಕ್ಸಾಮ್ಗೆ ಯಾವ ರೀತಿ ಪಠ್ಯವನ್ನು, ಅಂದ್ರೆ ಯಾವ ರೀತಿ ಪಠ್ಯ, ಫಸ್ಟಿಗೆ ಪಠ್ಯ ವಿಷಯದ ಬಗ್ಗೆ ಮಾಹಿತಿ ನೋಡೋಣ. ಪಠ್ಯ ವಿಷಯ ಅಂದ್ರೆ ಅಲ್ಲಿ ವಿಡಿಯೋದ ಮುಂದೆ ಒಂದು ಇಮೇಜ್ ಬರುತ್ತೆ, ಅದು ಗೌರ್ಮೆಂಟ್ ಬಿಟ್ಟಿದ್ದ ವೆಬ್ಸೈಟ್. ಅದನ್ನು ನಾನು ನೀಟಾಗಿ ಸಪ್ರೇಟ್ ಸಪ್ರೇಟ್ ಮಾಡಿ ಬರ್ದೀನಿ. ಅದನ್ನು ಯಾವ ರೀತಿ ಫಲಿತಾಂಶ ಪ್ರಕಟಿಸ್ಬೇಕಂತಲೂ ಹೇಳುತ್ತೆ ನಾನು. 2023-24ನೇ ಸಾಲಿನ ನವೆಂಬರ್ 2023ರಿಂದ ಫೆಬ್ರವರಿ 2023ರವರೆಗಿನ ಪಠ್ಯವಸ್ತುವನ್ನು SA 2 Kannada, ಗಣಿತ, ಪರಿಸರ ಅಧ್ಯಯನ, ಇಂಗ್ಲೀಷ್ ಸೆಮಿಸ್ಟರ್ 2ನಲ್ಲಿ ಪಠ್ಯಕ್ರಮವನ್ನು ಪರಿಗಣಿಸುವುದು. ಹಿಂಗಂದ್ರೆ ಏನಪ್ಪ ಅಂತಂದ್ರೆ, 2023-24ನೇ ಸಾಲಿನ ನವೆಂಬರ್ 2023ರಿಂದ, ಅಂದ್ರೆ ಅಂದ್ರೆ ದಸರಾ ರಜೆ ಆದ್ಮೇಲೆ ಇರ್ತಕ್ಕಂಥ, ದಸರಾ ರಜೆ ಆದ್ಮೇಲೆ ಇರ್ತಕ್ಕಂಥ ಪಾಠದ ವಿಷಯಗಳನ್ನು, ಅಂದ್ರೆ 5ನೇ ತರಗತಿ ಸಂಬಂಧಪಟ್ಟಿದ್ದಾಗ ಮಾತ್ರ ಇದು. 5ನೇ ತರಗತಿ ಸಂಬಂಧಪಟ್ಟದಾಗೆ ದಸರಾ ರಜೆ ಆದ್ಮೇಲೆ ಇರ್ತಕ್ಕಂಥ ಪಠ್ಯ ವಿಷಯವನ್ನು ಮಾತ್ರ ಪರೀಕ್ಷೆಗೆ ತೆಗೆದುಕೊಳ್ಳಲಾಗುತ್ತೆ. ಅದಕ್ಕೆ ತಕ್ಕಂಗ ಹುಡ್ರನ್ನ ನಾವು, ಅಂದ್ರೆ ವಿದ್ಯಾರ್ಥಿಗಳನ್ನ ಪ್ರಿಪೇರ್ ಮಾಡೋದು ಬಹಳ ನಮ್ಮ ನಮ್ಮ ಕರ್ತವ್ಯ ಆಗಿರುತ್ತೆ. ಅಂದ್ರೆ ವಿದ್ಯಾರ್ಥಿಗಳಿಗೆ ಫಸ್ಟಿಗೆ ಪರೀಕ್ಷೆ ಬಗ್ಗೆ ಮಾಹಿತಿ ಕೊಟ್ಟು ಮತ್ತು ಎಕ್ಸಾಮ್ ರಿಲೇಟೆಡ್ ಮಾಡಲ್ ಕ್ವಶನ್ ಪೇಪರ್ಸ್ನ ಅಧ್ಯಯನ ಮಾಡಿಸಿ ಪ್ರಾಕ್ಟೀಸ್ ಮಾಡಿಸೋದು ಭಾಳ ಮುಖ್ಯ ಆಗುತ್ತೆ. ನೆಕ್ಸ್ಟ್ ಮೌಲ್ಯಾಂಕನ ಕ್ರಮ ಯಾವ ಥರ ಇರುತ್ತಪ್ಪ ಅಂದ್ರೆ, ಮೌಲ್ಯಾಂಕನ ಯಾವ ಥರ ಮಾಡ್ಬೇಕಂತಂದ್ರೆ, SA 2 ಮೌಲ್ಯಾಂಕನವನ್ನು ಭಾಷೆ ಮತ್ತು ಕೋರ್ ವಿಷಯಗಳಿಗೆ 10 ಮೌಖಿಕ ಅಂಕಗಳು, ಅಂದ್ರೆ ಅವರಿಗೆ ಅಂದ್ರೆ ಓರಲ್ ಅಂತೇಳಿ 10 ಮಾರ್ಕ್ಸ್. ಓರಲ್ ಅಂತೇಳಿ ನೀವು ಓರಲ್ ಪ್ರಶ್ನೆ ಆದ್ರೂ ಕೇಳ್ಬೋದು, ಯಾವ್ದು ಥರ ಆದ್ರೂ ವರ್ಕ್ ಕೊಟ್ಟರು ಕೂಡ ಅದಕ್ಕೆ ಅದ್ರ ಮೇಲೆ ಮಾರ್ಕ್ಸ್ ಕೊಡೋಕೆ ಅನುಕೂಲ ಆಗುತ್ತೆ. ನೆಕ್ಸ್ಟ್ ಮತ್ತು 40 ಅಂಕಗಳು 40 ಅಂಕಗಳಿಗೆ ಲಿಖಿತ ಪರೀಕ್ಷೆಯನ್ನು ನಡೆಸುವುದು. 40 ಅಂಕಗಳಿಗೆ ಲಿಖಿತ ಪರೀಕ್ಷೆ ಅಂದ್ರೆ 10 ಮೌಖಿಕ, 40 ಅಂಕಗಳಿಗೆ ಲಿಖಿತ ಪರೀಕ್ಷೆ. ಟೋಟಲ್ 50 ಅಂಕಗಳಿಗೆ, ಟೋಟಲ್ ಎಷ್ಟು? 50 ಅಂಕಗಳಿಗೆ ಪರೀಕ್ಷೆ ನಡೆಸಿ ಇದನ್ನು 20 ಅಂಕಗಳಿಗೆ ಪುನರಾವರ್ತನೆ ಮಾಡುವುದು. ಅಂದ್ರೆ 50ನ್ನ 20 ಅಂಕಗಳಿಗೆ ಕನ್ವರ್ಟ್ ಮಾಡಿ SA 2ನ್ನ ರೆಡಿ ಮಾಡುವುದು. ಅದಲ್ಲದೆ ಈ ಥರ ಮೌಲ್ಯಾಂಕನ ಕ್ರಮ ಅಂದ್ರೆ ಯಾವುದೇ ವಿಷಯದಲ್ಲೂ ಕೂಡ 10 ಮೌಖಿಕ ಅಂಕಗಳು ಮತ್ತು 40 ಲಿಖಿತ ಅಂಕಗಳಿಗೆ ಮಾತ್ರ ಪರೀಕ್ಷೆ ನಡೆಸ್ತಾರೆ. ಇದು ಗೌರ್ಮೆಂಟಿಂದ ಬಂದಿರೋ ರೂಲ್ಸು. ನಿಮಗೆ ಇಮೇಜನ್ನು ಫಾರ್ಮ್ ಮಾಡಿರ್ತೀನಿ ನೆಕ್ಸ್ಟ್, ಅಥವಾ ಬೇಕಿದ್ರೆ ನನ್ನ ಡಿಸ್ಕ್ರಿಪ್ಷನಲ್ಲಿ ಅದು ಗೌರ್ಮೆಂಟ್ ಏನು ವೆಬ್ಸೈಟ್ನಲ್ಲಿ PDF ಏನು ಬಿಟ್ಟತ್ತಲ್ಲ, ಅದನ್ನು ಕೊಟ್ಟಿರೋದನ್ನ ಚೆಕ್ ಮಾಡ್ತೀವಿ. ನೆಕ್ಸ್ಟ್ ಫಲಿತಾಂಶ. ಫಲಿತಾಂಶ ಯಾವ ರೀತಿ ಪ್ರಕಟಿಸ್ಬೇಕಂತಂದ್ರೆ ಹೇಳಿ, ಅಂದ್ರೆ ಪ್ರತಿ ವರ್ಷ ಪ್ರಕಟಿಸಾಗಿಲ್ಲ. 5ನೇ ತರಗತಿಯಲ್ಲಿ ಯಾವುದೇ ಥರ ಬದಲಾವಣೆ ಮಾಡಿಲ್ಲ ಅವರು. ಅಂದ್ರೆ FA 1, FA 2, SA 1 ಅಂದ್ರೆ 15, 15, 20. ಅಂದ್ರೆ FA ಅಂದ್ರೆ ಫಸ್ಟ್ ಸೆಮ್ 20, FA 3, FA 4, SA 2 ಅಂದರೆ ಸೆಕೆಂಡ್ ಸೆಮ್ 20, ಫಸ್ಟ್ ಸೆಮ್ 20, ಸೆಕೆಂಡ್ ಸೆಮ್ 20, total 50 plus 50, 50 plus 50. ಇದನ್ನೇನು ಮಾಡೋದು ನಾವು 100 ಅಂಕಗಳಿಗೆ ಕನ್ವರ್ಟ್ ಮಾಡಿ 100 ಅಂಕಗಳ ಫಲಿತಾಂಶವನ್ನು ಗ್ರೇಡ್ ಮೂಲಕ, ಅಂದರೆ ಗ್ರೇಡ್ ಕೊಡಲೇಬೇಕಾಗತ್ತೆ. ಅಂದರೆ ಗ್ರೇಡ್ ಮೂಲಕ ಎ ಪ್ಲಸ್ ಅನ್ನ ನೀವು ಎ, ಎ ಪ್ಲಸ್ ಡಿನ ನೀವು ಸ್ಯಾಟ್ಸ್ನಲ್ಲಿ ಗ್ರೇಡ್ಗಳನ್ನೇ ಆಯ್ಕೆ ಮಾಡ್ಕೊಳ್ಳೋದು ಭಾಳ ಮುಖ್ಯ ಆಗುತ್ತೆ. ಅದು ಗ್ರೇಡ್ಗಳ ವಿಶೇಷತೆ ಅನ್ನೋದನ್ನ ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ ನಾನು. ನೆಕ್ಸ್ಟ್ ಈಗ 8ನೇ ತರಗತಿ ಪಠ್ಯ ವಿಷಯ ಮತ್ತು ಅವುಗಳ ಮೌಲ್ಯಾಂಕನ ಕ್ರಮದ ಬಗ್ಗೆ ನೋಡೋಣ.